ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಚಪ್ರೆ ಅವರೆಕಾಯಿ ಬೇಳೆ ಪಲ್ಯ ಯಾವ ರೀತಿ ಮಾಡೋದು ತೋರಿಸ್ಕೊಡ್ತೀನಿ. ಅದಕ್ಕೆ ಮುಂಚೆ ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ತೀನಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಬನ್ನಿ ಬನ್ನಿ, ಚಪ್ರೆ ಅವರೆಕಾಯಿ ಬೇಳೆ ಉಸ್ಲಿ ಯಾವ ರೀತಿ ಮಾಡೋದಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನು ತೊಳೆದು ನಾನು ಈ ರೀತಿ ಕಟ್ ಮಾಡಿ ಉದ್ದುದ್ದು ಕಟ್ ಮಾಡಿ ಇಟ್ಟಿದ್ದೀನಿ. ಇದನ್ನ ಬೇಯಿಸ್ಕೊಬೇಕಾಗ್ತೈತೆ. ಕಡಲೆಬೇಳೆ 1 ಸ್ಪೂನು, ತೊಗರಿಬೇಳೆ 1 ಸ್ಪೂನು ನಾನು 2 ಅವರ್ ಮುಂಚೆನೇ ನೆನೆಸಿಟ್ಟಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಒಂದು 5 ಹಸಿ ಒಣಮೆಣ್ಸಿನ್ಕಾಯಿ ಅದನ್ನು ನೆನೆಸಿಟ್ಟಿದ್ದೀನಿ. ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಈಗ ಈ ಚಪ್ರೆ ಅವರೆಕಾಯಿ ನಾವು ಬೇಯಿಸ್ಕೊಳ್ಳೋಣ. ಜಾಸ್ತಿ ಬೇಯಿಸ್ಕೊಬಾರ್ದು, ಮೀಡಿಯಮಾಗಿ ಬೆಂದರೆ ಸಾಕು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಈಗ ಒಂದು ಮಿಕ್ಸಿ ಜಾರ್ ತಗೊಂಡು ಕಡಲೆಬೇಳೆ, ತೊಗರಿಬೇಳೆ, ಒಣಮೆಣ್ಸಿನ್ಕಾಯಿ ಅದೇ ನೆನೆಸಿಟ್ಟಿದ್ದೀವಲ್ಲ ಅದು ಹಾಕ್ಕೊಂಡು ರುಬ್ಕೊಳ್ಳೋಣ. ಬೇಕು ಅಂದರೆ ಇನ್ನೊಂದು ಖಾರ ನೋಡ್ಕೊಂಡು ಹಾಕ್ಕೊಳ್ಳೋಣ. ಈಗ ಸದ್ಯಕ್ಕೆ 4 ಹಾಕ್ಕೊಂಡಿದ್ದೀನಿ. ಇದನ್ನ ನೀರು ಹಾಕದೆ ಹಾಗೆ ರುಬ್ಕೊಳ್ಳೋಣ. ಈಗ ರುಬ್ಬಿದ್ದೀನಿ. ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊತೀನಿ. ರುಚಿಗೆ ಒಂದು ಅದು ಸ್ವಲ್ಪ ಹಿಂಗೆ ಹಾಕ್ಕೊತೀನಿ. ಇನ್ನು ಒಂದು ಸತಿ ಸುಮ್ಮನೆ ಒಂದು ಸತಿ ರುಬ್ಬನ. ಈಗ ಒಂದು ತಟ್ಟೆ ತಗೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಸ್ವಲ್ಪ ಅದನ್ನ ಆ ಕಡೆ ಈ ಕಡೆ ಎಲ್ಲ ಹಚ್ಕೊಂಬಿಡೋಣ. ಯಾಕಂದರೆ ಬೇಳೆ ಅಂಟಬಾರ್ದಲ್ವ, ಹಾಗಾಗಿ ಬೇಳೆ ಎಲ್ಲ ಇದಕ್ಕೆ ಹಾಕ್ಕೊಂಬಿಡೋಣ ಎಲ್ಲನೂ. ಈಗ ಸ್ವಲ್ಪ ಹಗಲ ಮಾಡ್ಕೊಳ್ಳೋಣ. ಹೀಗೆ ಹಬೆಯೊಳಗೆ ಬೇಯಿಸೋಣ. ಈಗ ನೀರು ಹಾಕಿ ಒಂದು ಗ್ಲಾಸಷ್ಟು ನೀರು ಹಾಕಿ ಒಂದು ರಿಂಗ್ ಹಾಕಿದ್ನಿ, ಅದ್ರ ಮೇಲೆ ಇಟ್ಬಿಡ್ತೀನಿ. ಇದು ಒಂದು ಪ್ಲೇಟ್ ಇಟ್ಟು ಒಂದು 5 ನಿಮಿಷ ಇದನ್ನ ದೊಡ್ಡ ಉರುಳೆ ಬೇಯಿಸೋಣ. ಈಗ ಬೆಂದಿದೆಯಾ ನೋಡೋಣ. ನೋಡಿ, ಫುಲ್ ಬೆಂದಿದೆ, ಸಾಕು. ಈಗ ನೀರು ಬಗ್ಸ್ಕೊಂಬಿಡೋಣ. ಈಗ ನೀರು ಬಗ್ಗಿಸ್ಕೊಂಬಿಡೋಣ. ಈಗ ನೀರು ತೆಕ್ಕೊಂಡಿದ್ದೀನಿ ನೋಡಿ, ಆಗಿದೆ. ಈಗ ಗ್ಯಾಸ್ ಆಫ್ ಮಾಡೋಣ. ಒಂದು ಬಾಣಲಿ ಇಟ್ಟು ಅದಕ್ಕೆ ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, 1 ಸ್ಪೂನ್ ಉದ್ದಿನಬೇಳೆ, ಬೇಡಿಗೆ ಮೆಣಸು ಒಂದು, ಸ್ವಲ್ಪ ಕರಿಬೇವು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಕಲರ್ ಚೇಂಜ್ ಆಗಿದೆ. ಒಂದು ಅರ್ಧ ಈರುಳ್ಳಿ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಲೈಟಾಗಿ ಫ್ರೈ ಆಗಿದೆ. ಅದ್ರ ಜೊತೆಗೆ ಬೇಳೆ ಬೇಯಿಸ್ಕೊಂಡಿಟ್ಟಿದ್ನಲ್ಲ ಹಬೆ ಒಳಗೆ, ಅದು ಹಾಕ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ, ಒಂದು 2 ನಿಮಿಷ ಇದರೊಳಗೆ ಚೆನ್ನಾಗಿ ಕಡಿಮೆ ಉರುಳಿ ಬೇಯಿಸ್ಕೊಳ್ಳೋಣ. ರುಚಿಗೆ ಎಷ್ಟು ಬೇಕಷ್ಟು ಆವಾಗಲೇ ಉಪ್ಪು ಹಾಕಿದ್ದೀನಿ ತರಕಾರಿ ಬೇಯಿಸುವಾಗ. ಇದು ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಇದ್ರೊಳಗೇನೆ ಸ್ವಲ್ಪ ನಿಂಬೆ ರಸ ಹಿಂಡ್ಕೊಬೋದು ಬೇಕಂದರೆ, ಇಲ್ಲಾಂದರೆ ಬೇಡ ಅಂದರೆ ಸ್ಕಿಪ್ ಮಾಡಿ. ಈಗ ಬೇಯಿಸಿರೋ ತರಕಾರಿ ಅದೇ ಪಲ್ಯ ಹಾಕ್ಕೊಂಬಿಡೋಣ. ಸ್ವಲ್ಪ ತೆಂಗಿನಕಾಯಿ ಹಾಕ್ಕೊಳ್ಳೋಣ, ಅದ್ರ ತುರಿದಿರೋದು ಮಿಕ್ಸ್ ಮಾಡ್ಕೊಳ್ಳೋಣ ಚೆನ್ನಾಗಿ.
ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಸರ್ವ್ ಮಾಡ್ಕೊಳೋಣ. ನೋಡಿ, ಈಗ ಸರ್ವ್ ಮಾಡ್ಕೊಳೋಣ. ನೋಡಿದ್ರಲ್ಲ ಚಪ್ರೆ ಅವರೆಕಾಯಿ ಬೇಳೆ ಉಸ್ಲಿ ಯಾವ ರೀತಿ ಮಾಡೋದಂತೇಳಿ. ಚಪಾತಿಗೆ, ಅನ್ನಕ್ಕೆ, ಸೈಡ್ ಡಿಶ್ಶಿಗೆ ತುಂಬ ಚೆನ್ನಾಗಿರ್ತೈತೆ. ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತೈತೆ. ನಿಜವಾಗ್ಲೂ ಹೇಳ್ತಾಯಿದ್ದೀನಿ. ಈ ಕಡೆ ವಡೆ ತಿಂದಂಗೂ ಇರ್ತೈತೆ, ಈ ಕಡೆ ಪಲ್ಯ ತಿಂದಂಗೂ ಇರ್ತೈತೆ. ನಿಮ್ಗೆ ಇಷ್ಟ ಆಯಿತು, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡಿದ್ದಕ್ಕಾಗಿ. ಬಾಯ್.